ನಾಳೆ ಸೋಮವಾರ ಏಪ್ರಿಲ್ ಏಳನೇ ತಾರೀಕಿನಿಂದ ಮೈಸೂರಿನಿಂದ ಭಾರತೀಯ ಜನತಾ ಪಾರ್ಟಿ ಜನಾಕ್ರೋಶ ಯಾತ್ರೆಯನ್ನ ಪ್ರಾರಂಭಿಸ್ತಾ ಇದೆ. ಕಾಂಗ್ರೆಸ್ ಸರ್ಕಾರದ ಬೆಲೆ ಏರಿಕೆ ನೀತಿಯ ವಿರುದ್ಧ ಜನಾಕ್ರೋಶ, ಭ್ರಷ್ಟಾಚಾರದ ವಿರುದ್ಧ ಜನಾಕ್ರೋಶ, ಸಂವಿಧಾನ ಬಾಹಿರವಾಗಿ ಮತೀಯ ಆಧಾರಿತ ಮೀಸಲಾತಿ ನೀಡ್ತಾ ಇರೋದ್ರ ವಿರುದ್ಧ ಜನಾಕ್ರೋಶ, S C P T S P ಅನುದಾನದ ದುರ್ಬಳಕೆ ಮಾಡಿಕೊಂಡಿರೋದ್ರ ವಿರುದ್ಧ ಜನಾಕ್ರೋಶ, ಸುಳ್ಳು ಹೇಳಿ ಮೋಸ ಮಾಡಿ ಅಧಿಕಾರಕ್ಕೆ ಬಂದು ಜನರ ಬದುಕನ್ನ ದುಸ್ತರಗೊಳಿಸಿರ್ತಕ್ಕಂಥ ಕಾಂಗ್ರೆಸ್ ಪಾರ್ಟಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಆದಿಯಾಗಿ ಎಲ್ಲ ಸಚಿವರು ಜಿಲ್ಲೆಗಳಿಗೆ ಹೋಗಿ ತಮ್ಮ ಮೋಸಕ್ಕಾಗಿ ಕ್ಷಮೆಯಾಚನೆ ಮಾಡಿ, ವಂಚನೆಗಾಗಿ ಪ್ರಾಯಶ್ಚಿತ್ತ ಮಾಡಿಕೊಳ್ಳಿ. ನಿಮ್ಮ ಎರಡು ವರ್ಷದ ಆಡಳಿತ ರಾಜ್ಯ ಕಂಡ ಅತ್ಯಂತ ಕೆಟ್ಟ ಆಡಳಿತ, ಬೆಲೆ ಏರಿಕೆಯೇ ಸುದ್ದಿಯಾದಂತ ಕೆಟ್ಟ ಆಡಳಿತ ನಿಮ್ಮದು, ಭ್ರಷ್ಟಾಚಾರವೇ ಹಾಸು ಹೊದ್ದುಕೊಂಡಿರ್ತಕ್ಕಂಥ ಕೆಟ್ಟ ಆಡಳಿತ ನಿಮ್ಮದು. ಬೆಲೆ ಏರಿಕೆ, ಭ್ರಷ್ಟಾಚಾರ, ಮತೀಯ ಆಧಾರಿತ ಮೀಸಲಾತಿ, S C P T S P ಅನುದಾನ ದುರ್ಬಳಕೆ, ಅದನ್ನು ನಿಲ್ಲಿಸಿ, ಇಲ್ಲ ಅಧಿಕಾರ ಬಿಡಿ. ರಾಜ್ಯ ಸರ್ಕಾರದ ಹನಿ ಟ್ರ್ಯಾಪ್ ನೀತಿ, ಬೆಲೆ ಏರಿಕೆ, ಭ್ರಷ್ಟಾಚಾರದ ವಿರುದ್ಧ ಸದನದ ಒಳಗೆ ಹೋರಾಟ ಮಾಡ್ತಿದ್ದಂತ ಭಾರತೀಯ ಜನತಾ ಪಾರ್ಟಿಯ ಹದಿನೆಂಟು ಜನ ಶಾಸಕರ ಆರು ತಿಂಗಳ ಅಮಾನತ್ ಮಾಡಿರ್ತಕ್ಕಂಥದ್ದು ಪ್ರಜಾಪ್ರಭುತ್ವ ವಿರೋಧಿ ನಡೆ. ಈ ಮೂಲಕ ಪ್ರತಿಪಕ್ಷದ ಧ್ವನಿಯನ್ನ ಹತ್ತಿಕ್ಕಬೇಕು ಅನ್ನುವಂಥ ಷಡ್ಯಂತ್ರ. ತುರ್ತು ಪರಿಸ್ಥಿತಿಗೆ ಹೆದರದ ನಾವು ನಿಮ್ಮ ಈ ಷಡ್ಯಂತ್ರಕ್ಕೆ ಬೆದರೋದಿಲ್ಲ. ಹದಿನೆಂಟು ಶಾಸಕರ ಜೊತೆಗೆ ಇಡೀ ಭಾರತೀಯ ಜನತಾ ಪಾರ್ಟಿ ಇದೆ, ಅವರ ಬೆಂಬಲಕ್ಕೆ ನಾವು ನಿಲ್ತೇವೆ. ಈ ಮೂಲಕ ನಮ್ಮ ಧ್ವನಿಯನ್ನ ಹತ್ತಿಕ್ಕಬಹುದು, ನಿಮ್ಮ ಭ್ರಷ್ಟಾಚಾರವನ್ನ ಮುಚ್ಚಾಕೊಳ್ಬಹುದು, ನಿಮ್ಮ ಹನಿ ಟ್ರ್ಯಾಪ್ ಅನ್ನ ಮುಚ್ಚಾಕೊಳ್ಬಹುದು, ನಿಮ್ಮ ಬೆಲೆ ಏರಿಕೆ ನೀತಿಯನ್ನ ಸಮರ್ಥಿಸ್ಕೊಳ್ಬಹುದು ಅನ್ನೋದನ್ನ ಮರ್ತು ಬಿಡಿ. ನಿಮ್ಮ ವಿರುದ್ಧ, ಜನವಿರೋಧಿ ನೀತಿಯ ವಿರುದ್ಧ, ಪ್ರಜಾಪ್ರಭುತ್ವ ವಿರೋಧಿ ನೀತಿ ವಿರುದ್ಧ ನಮ್ಮ ಹೋರಾಟ ಮುಂದುವರಿಯುತ್ತೆ.